ಎಲ್ಲರಿಗೂ ತಮ್ಮಗಳಿಗೆ ಇಲ್ಲಿ ಹಾಜರಿದ್ದ ಎಲ್ಲ ಮಕ್ಕಳು ಪ್ರಕೃತಿ ಮಕ್ಕನೆಲ್ಲಾ ಇದ್ದೀರಾ ಇನ್ನು ಕರೆಕ್ಟ್ ಆಗಿ ಮಾಡ್ತೀನಿ ತರಕ್ಕೆ ಹೇಳಿ ಹೋಗೋಣ ಊಟದ ತಿನೀ

मंडप लगाया ये गीजर लो मीडिकल करोगे ये डॉक्टर है डॉक्टर डॉक्टर लगाया सही नहीं है यार कोई इतना गीजर करेगा इतने बिचारे गेड़ों के लिए इतने से नुमार सोचेंगे कि वे जो छोटे हैं नुमार के लिए पढ़ा लेंगे जाओ पढ़ा लेंगे पढ़ा लेंगे पढ़ा लेंगे जब मेरे रशीद रूटिंग के नुमार ह रिजर्वमेंट का डेटा गेला नाही जोड दे इजेवर सही मारव बड आ अगदी आता टेप्रेस सोडा घेत होता हं तो आले ग्रामपीटीचा भाग आपण वाज वाज करतो ते घेसा करून उभी केलं सही मारशील मेरे व्यवस्थापना समितीने ಹೇಳಿ ಟೇಸ್ಟ್ ಇಲ್ಲ ಗೊಲಾಬ್ ಚೇಂಜ್ ಮಾಡಬೇಕು ನಾನು ಓಪನ್ ಮಾಡಿ ಚೆಕ್ ಮಾಡ್ ಮನೇಲಿ ನಾನು ಮನೇಲಿ ಮಾಡಿಸ್ತೀನಿ ಮಾಡಿ ಓಪನ್ ಮಾಡತ್ತೆ ತಗೊಳ್ಳಿ ಮೇಡಮ್ ಬಂದಿದೆ ಬನ್ನಿ ಇಡ ಕ್ಲೀನ ನೋಡ ನಾನು ಚೆಕ್ ಮಾಡ್ತೀನಿ ಇದನ್ನು ಬಟ್ ಕುಡಿಯೋದ್ರೇನು ಇದು ಮಾಡಿದೆ ಈ ಥರ ಚೆಕ್ ಮಾಡ್ತೀನಿ ಆಯ್ತು ಮೇಡಮ್ ಅದೇ ಅದನ್ನು ಚೇಂಜ್ ಮಾಡೋಕೆ ಹೇಳಿ ಮೇಡಮ್ ಅದನ್ನ ಹೇಳ್ತೀನಿ ಮಾತಾಡ್ತೀನಿ ಮೇಡಮ್ ಹೇಳ್ತೀನಿ ನೋಡಮ್ಮ ಬರ್ತೀನಿ